ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಮುಖ್ಯವಾದಂಥ ಜಂಕ್ಷನ್ ಇಲ್ಲಿ ಬಹಳಷ್ಟು ಹೈದರಾಬಾದ್ ಕರ್ನಾಟಕದಿಂದ ಮುಂಬೈ ಕರ್ನಾಟಕದಿಂದ ಬರ್ತಕ್ಕಂಥ ವಾಹನಗಳು ಕೂಡ ಜಾಸ್ತಿ ಇಲ್ಲಿ ಕಳ್ಳತನ ಹೆಚ್ಚಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ ಆದರೆ ಸರ್ಕಾರಕ್ಕೆ ನನ್ನ ಮನವಿ ಹರಿಹರಕ್ಕೆ ಒಂದು ಡಿ ವೈ ಎಸ್ ಪಿ ಅವ್ರನ್ನ ಡಿ ವೈ ಎಸ್ ಪಿ ಕಚೇರಿ ಪ್ರಾರಂಭ ಆದರೆ ಬಹಳಷ್ಟು ಕಂಟ್ರೋಲ್ ಮಾಡ್ಬೋದು ಅದರಲ್ಲೂ ಕೂಡ ಹರಿಹರದಲ್ಲಿ ಗಾಂಜಾ ಅವಳಿ ಡ್ರಗ್ಸ್ ಹಾವಳಿ ಬಹಳಷ್ಟು ಜಾಸ್ತಿ ಆಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇನ್ನೊಂದು ಡಿ ಎಸ್ ಪಿ ಆಫೀಸನ್ನು ಅಲ್ಲಿ ಪ್ರಾರಂಭ ಮಾಡೋದ್ರ ಮೂಲಕ ಸ್ವಲ್ಪ ಕಳ್ಳರಿಗೆ ಉಂಟು ಮಾಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಆದರೆ ಒಳ್ಳೆಯದು ಅಂತಕ್ಕಂಥದ್ದು ನನ್ನ ವಿಚಾರ ಓಕೆ ನಗರದಲ್ಲಿ ಇತ್ತೀಚೆಗೆ ಈ ಗಾಂಜಾ ಪೀಮು ಮಟ್ಕಾ ದಂಧೆ ಕಳಬಟ್ಟಿ ಸರಗಳ ಸರಗಳತನ ಇದೆಲ್ಲ ಜಾಸ್ತಿ ಆಗಿದೆ ಅಂತೇಳಿ ಮಾನ್ಯ ಸದಸ್ಯರು ಕೇಳಿದ್ದಾರೆ ಇಪ್ಪತ್ತ್ಮೂರು ಇಪ್ಪತ್ತು ಇಪ್ಪತ್ತ್ಮೂರರಿಂದ ಇಪ್ಪತ್ತು ಇಪ್ಪತ್ತೈದರವರೆಗೆ ಅಂದರೆ ಫೆಬ್ರವರಿ ಇಪ್ಪತ್ತೈದರವರೆಗೆ ಕಳೆದ ತಿಂಗಳ ಎಂಟುವರೆಗೆ ಒಟ್ಟು ನೂರ ಇಪ್ಪತ್ತ್ಮೂರು ಪ್ರಕರಣಗಳು ದಾಖಲಾಗಿದೆ ಈ ಎಲ್ಲ ಕ್ರೈಮಿಂದ ತಮಗೆ ನಾನು ಅನುಬಂಧ ಸಂಪೂರ್ಣವಾಗಿ ಕೊಟ್ಟಿದ್ದೇನೆ ಡೀಟೇಲ್ಸ್ ಪೂರ್ತಿ ಕೊಟ್ಟಿದ್ದೇನೆ ಅದರಲ್ಲಿ ಈಗಾಗಲೇ ಐವತ್ತ ಐವತ್ನಾಲ್ಕು ಬೈಕ್ಗಳ ಕದ್ದಿರುವಂಥ ಪ್ರಕರಣ ಅದರಲ್ಲಿ ಇಪ್ಪತ್ತಾರು ಬೈಕ್ಗಳನ್ನು ಪತ್ತೆ ಮಾಡಿದ್ದಾರೆ ಇನ್ನು ಹತ್ತು ಇನ್ವೆಸ್ಟಿಗೇಷನಲ್ಲಿದೆ ಅದೇ ಪ್ರಕಾರ ಸರಗಳತನ ಮೂರು ಸರಗಳತನ ಒಂದು ಪತ್ತೆ ಆಗಿಲ್ಲ ಅದು ಇನ್ವೆಸ್ಟಿಗೇಷನಲ್ಲಿ ಇರ್ತಕ್ಕಂಥದ್ದು ಇದು ನಿರಂತರವಾಗಿ ನಾವು ಇದನ್ನು ಮಾನಿಟ್ರ್ ಮಾಡ್ತಾನೆ ಇರ್ತೇವೆ ಯಾಕೆಂದರೆ ಇದು ಒಂದು ದಿವಸ ಆಗಿ ನಾಳೆ ನಿಂತೋಗುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ ಆದ್ದರಿಂದ ನಿರಂತರವಾಗಿ ನಾವು ಇದನ್ನು ಮಾನಿಟ್ರ್ ಮಾಡ್ತಾ ಇರ್ತೇವೆ ಆದರೂ ಕೂಡ ನಾವು ಇದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಕ್ರಮಗಳನ್ನು ಕೂಡ ತಗೊಳ್ತೇವೆ ಕ ಶಾಲಾ ಕಾಲೇಜಿಗೆ ಹೋಗಿ ಮಕ್ಕಳಿಗೆ ಸ್ವಲ್ಪ ಎಜುಕೇಟ್ ಮಾಡ್ತಕ್ಕಂಥದ್ದು ನೈಟ್ ಬೀಟ್ಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಇದೆಲ್ಲವನ್ನು ಕೂಡ ನಾವು ನಿರಂತರವಾಗಿ ಮಾಡ್ತಾ ಇರ್ತೇವೆ ಇತ್ತೀಚೆಗೆ ಕಳೆದ ಒಂದು ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಇಡೀ ರಾಜ್ಯದಲ್ಲಿ ಈ ಕ್ರೈಮ್ ರೇಟು ಕಡಿಮೆ ಆಗಿರ್ತಕ್ಕಂಥದ್ದು ಅಂದರೆ ಸೈಬರ್ ಕ್ರೈಮ್ ಬಿಟ್ಟರೆ ಬೇರೆ ಬೇರೆ ಜನರಲ್ ಆಗಿರ್ತಕ್ಕಂಥ ಕ್ರೈಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅನ್ನುವಂಥದ್ದು ಅದು ಐ ಕೂಡ ನಾನು ಒದಗಿಸಿದ್ದೇನೆ ಒಟ್ಟಾರೆ ನಾವು ಇದರ ಬಗ್ಗೆ ಭಾಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ ಮಾನ್ಯ ಸದಸ್ಯರು ಈ ಸಂಖ್ಯೆ ಬಗ್ಗೆ ಕೂಡ ಕೇಳಿದ್ದಾರೆ ಪೊಲೀಸ್ ನಲ್ಲಿ ಸಿಬ್ಬಂದಿ ಕೊರತೆ ಹಾಗೆ ಅಂತೇಳಿ ಅಲ್ಲಿ ಹರಿಹರದಲ್ಲಿ ಯಾವ ಕೊರತೆ ಇಲ್ಲ ನಮಗೆ ಮಂಜೂರಾತಿ ಇರ್ತಕ್ಕಂಥ ಬಲ ಏನಿದೆ ಅದನ್ನು ಐವತ್ತೊಂದು ಮುಂಜೂರಾತಿ ಆಗಿರೋದು ಐವತ್ತೊಂದು ಇದೆ ಅದು ವೇಕೆನ್ಸಿ ಇಲ್ಲ ಪಿ ಪೊಲೀಸ್ ಇನ್ಸ್ಪೆಕ್ಟ್ರು ಒಂದು ಸಬ್ ಇನ್ಸ್ಪೆಕ್ಟ್ರು ಎರಡು ಎ ಎಸ್ ಐ ನಾಲ್ಕು ಆಮೇಲೆ ಸಿ ಪಿ ಸಿ ಅಂದರೆ ಕಾನ್ಸ್ಟೇಬಲ್ ಸಿವಿಲ್ ಕಾನ್ಸ್ಟೇಬಲ್ಸು ಮೂವತ್ತು ಅವೆಲ್ಲವೂ ಇದ್ದಾವೆ ಆದರೆ ತಾವು ಏನು ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರು ಒಂದು ಡಿ ವೈ ಎಸ್ ಪಿ ಆದರೆ ಅದು ಇದೆಲ್ಲ ಕಂಟ್ರೋಲಿಗೆ ಬರುತ್ತೆ ಹಾಗೆ ಅಂತಕ್ಕಂಥದ್ದು ಅದನ್ನು ನಾವು ಪರಿಶೀಲನೆ ಮಾಡಿ ಪ್ರಪೋಸಲ್ ತರಿಸಿಕೊಂಡು ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ ನಿಮ್ಮ ಸಭಾಕ್ತಿ ಅಧ್ಯಕ್ಷ ಇದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮಂಜೂರಾದಂತ ಯೋಜನೆ ಅದು ಕೆರೆ ತುಂಬಿಸ್ತಕ್ಕಂಥ